ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್, ಮತ್ತೊಂದು ಅಲ್ಲ ಹಲವಾರು ಪವರ್ ಟಿಲ್ಲರ್ಗಳನ್ನ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬ ನೋಡ್ತಾ ಇದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಡೈರೆಕ್ಟಾಗಿ ವಿಡಿಯೋ ಸ್ಟಾರ್ಟ್ ಮಾಡಿ ಮಾಡೋಣ. ನೋಡಿ, ಬೇರೆ ಬೇರೆ ಕಡೆ ನೋಡ್ತಾ ಇದ್ದೀರಾ, ತುಂಬ ಒಂದು ಸಿಂಗಲ್ ಸಿಂಗಲ್ಲಾಗಿ ನೀವು ಪವರ್ ಟಿಲ್ಲರ್ ನೋಡಿದ್ದೀರ. ಒಂದೇ ಕಡೆ ಎಷ್ಟೋ ಒಂದು ಐದು ಪವರ್ ಟಿಲ್ಲರ್ ನಿಮಗೆ ಸಿಗ್ತಾವೆ. ಎರಡು ಸಾವಿರ ಇಪ್ಪತ್ತ್ಮೂರರ ಮಾಡಲ್ ಮೂರು ಸಿಗ್ತಾವೆ, ಎರಡು ಸಾವಿರ ಇಪ್ಪತ್ತೆರಡರ ಮಾಡಲ್ ಎರಡು ಇದಾವೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನೂ ಕೂಡ ಓನರ್ ವಶಲ್ಲಿ ಹೇಳಿದ್ದಾರೆ ಅವರು ಕೂಡ. ಅದನ್ನು ಒಂದು ಸಲ ಕೇಳಿಸ್ಕೊಂಬಿಡೋಣ.
ಪವರ್ ಟಿಲ್ಲರ್ ಬಿಟ್ಟಿದ್ದಿಲ್ಲ ಸಾಹೇಬ್ರೆ, ಅವು ಮಾಡಲ್ಲ ಯಾವ ಒಂದೊಂದ್ರ ಬಗ್ಗೆ ಡೀಟೇಲ್ ಹೇಳ್ಕೊಂತ ಹೋಕ್ಕಿರ ಅದ್ರ ಬಗ್ಗೆ.
ಹಾಂ, ಹೇಳ್ತೀನಿ ರೀ ಸರ್. ಒಂದು ಎರಡು ಸಾವಿರದ ಇಪ್ಪತ್ತ್ಮೂರದವ್ರಿ ಎರಡು ರೀ.
ಹಾಂ, ಎರಡು ಸಾವಿರ ಇಪ್ಪತ್ತ್ಮೂರು ಎರಡು ಅದಾವನ್ ರೀ.
ಹಾಂ, ಒಂದಕ್ಕೆ ಟೇಪ್ ಐತ್ರಿ, ಒಂದಕ್ಕೆ ಟೇಪ್ ಇಲ್ಲ ರೀ.
ಒಂದಕ್ಕೆ ಟೇಪ್ ಐತೆ, ಒಂದಕ್ಕೆ ಟೇಪ್ ಇಲ್ಲ. ಹಾಂ ರೀ.
ಟೇಪ್ ಇದ್ದದ್ದು ಒಂದು ಅರವತ್ತೈದು ಹೇಳ್ತೀವಿ ರೀ, ಟೇಪ್ ಇಲ್ಲದ ಒಂದು ಅರವತ್ತು ರೀ.
ಹಾಂ ಹಾಂ ರೀ.
ಎರಡು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ದವ ರೀ.
ಎರಡು ಎರಡು ಸಾವಿರ ಇಪ್ಪತ್ತೆರಡು ಅದಾವಲ್ಲ ರೀ.
ಹಾಂ, ಅವಕ್ಕೆ ಒಂದು ಐವತ್ತೈದು ಹೇಳ್ತೀವಿ ರೀ. ಎರಡಕ್ಕೂ ಟೇಪ್ ಅದಾವೆ ರೀ.
ಹಾಂ, ಆಯ್ತು ಸರ. ಒಳ್ಳೆ ಇದು ರೀ, ಎಲ್ಲ ಎಚ್ ಬಿ ಒಂದೇ ಅದಾವಲ್ಲ ರೀ, ಬೇರೆ ಬೇರೆ ಅದಾವೆ ಇವು?
ಹಾಂ, ಎಲ್ಲ ಸೇಮ್ ಅದಾವೆ ಸರ್. ಎಲ್ಲ ಹದಿಮೂರು ಎಚ್ ಬಿ ಅದಾವೆ ರೀ.
ಹಾಂ ಹಾಂ
ಹದಿಮೂರು ಎಚ್ ಬಿ ಅದಾವೆ ರೀ.
ಆಯ್ತು ಅಲ್ರಿ. ಇದು ಎಲ್ಲ ಒಂದೇ ಕಡೆ ಅದಾವನ್ ರೀ ಇವು?
ಹಾಂ, ಎಲ್ಲ ಒಂದೇ ಕಡೆ ಅದಾವೆ ರೀ.
ಹಾಂ, ಆಯ್ತು ಅಲ್ರಿ. ಪ್ರೈಸ್ ಏನು ಹೇಳ್ತೀರಿ ಒಂದೊಂದ್ರ ಇದ್ರ ರೀ?
ಅವು ಇಪ್ಪತ್ತ್ಮೂರಕ್ಕೆ ಒಂದು ಅರವತ್ತೈದು ಹೇಳ್ತ ಹೇಳ್ತಾರೆ ರೀ ಒಂದಕ್ಕೆ.
ಹಾಂ ಹಾಂ ರೀ.
ಟೇಪ್ ಇಲ್ಲದಕ್ಕೆ ಒಂದು ಅರವತ್ತು ಹೇಳ್ತೀವಿ ರೀ.
ಹಾಂ ರೀ. ಅವು ಎರಡು ಸಾವಿರ ಇಪ್ಪತ್ತೆರಡರ ಮಾಡಲು ರೀ?
ಅವು ಒಂದು ಐವತ್ತೈದು ರೀ.
ಒಂದು ಐವತ್ತೈದರ ಅಲ್ಲ ರೀ?
ಹಾಂ ರೀ.
ಆಯ್ತು ಅಲ್ರಿ. ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ರೀ ಅದ್ರ ಮಿಷಿನ್ದಾಗ?
ಇಲ್ಲ ಇಲ್ಲ ರೀ, ಶೋರೂಮ್ ಕಂಡೀಷನ್ ಅದಾವೆ ರೀ ಗಾಡಿಗಳು ರೀ.
ಹಾಂ, ಎಷ್ಟು ಹದಿಮೂರು ಎಚ್ ಪಿ ಅಂದ್ರಲ್ಲ ರೀ?
ಹಾಂ, ಹದಿಮೂರು ಎಚ್ ಬಿ ರೀ.
ಹಾಂ, ಆಯ್ತು ರೀ. ಗಾಡಿ ಲೊಕೇಶನ್ ಎಲ್ಲಿ ಬರ್ತಾವೆ ರೀ ಅವು?
ಬೆಳಗಾವಿ ಡಿಸ್ಟ್ರಿಕ್ಟ್, ಸವದತ್ತಿ ತಾಲೂಕು, ಕಡ್ಬಿ ಶಾಪುರ ಅಂತ ಹೇಳಿ ಸರ್.
ಕಡೆ ಶೋಪುರ. ಆಯ್ತು ಅಲ್ರಿ, ಹಾಕಿರ್ತೇನೆ ತಗೋರಿ ಹಂಗಾರೆ.
ಹಾಂ.
ಆಯ್ತು ಸರ್, ಇಲ್ರಾ?
ಹಾಂ.
ಸಂಪೂರ್ಣ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಇನ್ನು ಬೆಲೆ ವಿಷಯದಾಗ ಬಂದರೆ ನಮ್ಮ ಚಾನಲ್ ಹೆಸರು ಹೇಳಿದ್ರೆ ನಿಮ್ಗೆ ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತಾರೆ. ಒಂದು ಸಲ ಅಲ್ಲಿ ಹೋಗಿ ಒಳ್ಳೆ ಗಾಡಿಗಳನ್ನ ಇವ್ರ ಕಡೆ ಒಳ್ಳೆ ಗಾಡಿಗಳು ಸಿಗ್ತಾವೆ. ಯಾಕಂದರೆ ತುಂಬ ಸಲ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿರ್ತಾರೆ. ಇವರು ಡೀಲರ್ ಅಂತ ತಿಳ್ಕೊಬೇಡಿ, ಊರ ಮನೆಯಲ್ಲಿರೋ ತಮ್ಮೂರಲ್ಲಿರುವ ಗಾಡಿಗಳನ್ನ ಎಲ್ಲವೂ ಒಟ್ಟಿಗೆ ಹಚ್ಚಿ ಅವ್ರನ್ನವರು ಮಾರ್ತಾರೆ. ಒಳ್ಳೆ ಕಂಡೀಷನಲ್ಲಿ ಗಾಡಿ ಇದ್ದಾವೆ. ನೋಡ್ತಾ ಇದ್ದೀರಿ ಯಾವ ಥರ ಇದಾವೆ ಅಂತೇಳಿ. ನೀವು ಮಾರ್ಕೆಟ್ನಾಗ ಹೊಸ ತೊಗೊಳಕ್ಕೆ ಹೋದ್ರೆ ತುಂಬ ಬೆಲೆ ಹೇಳ್ತಾರೆ. ಸಲ ಮಾತಾಡಿ ಇನ್ನೂ ನಿಮಗೆ ಡಿಸ್ಕೌಂಟ್ ಮಾಡಿ ಅವ್ರು ಕೊಡ್ತಾರೆ. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಇಷ್ಟವಾಗಿತ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಮಿಷಿನ್ಗಳನ್ನು ಕೊಂಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೇಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ರೀತಿಯ ಮಾರ್ಕೆಟಿಗೆ ಹೋಗುವ ಅವಶ್ಯಕತೆಯೇ ಇಲ್ಲ.
ಎಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಸಲ ಎಮರ್ಜೆನ್ಸಿ ಗಾಡು ಗಾಡಿ ಮಾರೋದಿರುತ್ತೆ. ಆವಾಗ ಏನಾಗುತ್ತೆ, ಎಲ್ಲಿ ಗಿರಾಕಿಗಳು ತರೋದು, ಯಾವ ರೀತಿ ಮಾರೋದು ಅಂತ ತುಂಬ ಪ್ರಶ್ನೆಗಳು ಹುಟ್ಟು ಹಾಕ್ತವೆ ಆ ಟೈಮಲ್ಲಿ. ಅದಕ್ಕೋಸ್ಕರ ನಮ್ಮ ಚಾನಲ್ ಎಲ್ಲರಿಗೂ ಅನುಕೂಲ ಆಗೈತೆ ಅಂತ ಅನ್ಕೊತೀವಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.